ಮಹಿಳೆ ಅಂತ ಯಾಕೆ ಕರೀತಾರೆ ಸ್ತ್ರೀಯನ್ನ ಅಂತ ಕೇಳಿದರೆ, ಇಳೆ ಅಂತಂದರೆ ಭೂಮಿ ಅಂತ ಅರ್ಥ ಇದೆ. ನಿಮಗೆಲ್ಲರಿಗೂ ಗೊತ್ತಿದೆ, ಇಳೆ ಅಂದರೆ ಭೂಮಿ. ಭೂಮಿ ನಾವು ಮಾಡಿದ ಎಲ್ಲ ಕಾರ್ಯಗಳನ್ನು, ಅದು ದುಷ್ಟ ಕಾರ್ಯವೇ ಆಗಲಿ ಸತ್ಕಾರ್ಯವೇ ಆಗಲಿ, ಎಲ್ಲ ಕಾರ್ಯಗಳನ್ನು ಆ ಭೂಮಿ ಸಹಿಸಿಕೊಳ್ಳುತ್ತದೆ. ಅದಕ್ಕಾಗಿ ಅದು ಇಳೆ. ಕೇವಲ ಒಬ್ಬರ ಇಬ್ಬರ ಅಲ್ಲ, ಭೂಮಿಯಲ್ಲಿರುವ ಎಲ್ಲ ಜನರ ಒಂದು ಕಾರ್ಯಗಳನ್ನು ಸಹಿಸಿಕೊಳ್ಳುವ ಒಂದು ಶಕ್ತಿ ಇಳೆಗೆ ಇರುವುದಾದರೆ, ಮನೆಯಲ್ಲಿನ ಎಲ್ಲ ಶಕ್ತಿಯನ್ನು ಕೂಡ ತಡೆದುಕೊಳ್ಳುವಂತಹ ಒಂದು ಭಾಗ್ಯ ಇರುವುದು ಮಹಿಳೆಗೆ. ಅದಕ್ಕಾಗಿ ಅವಳು ಮಹಾ ಇಳೆ, ಅವಳು ಮಹಿಳೆ ಆಗಿದ್ದಾಳೆ.
ಗೃಹಿಣಿ ಗೃಹ ಮುಚ್ಯತೆ ಅಂತ ಕರೀತಾರೆ. ನಮಗ ಯಾವಾಗ ಎಲ್ಲರೂ ಕೇಳ್ತಾರೆ, ಮನೆಯನ್ನು ಯಾವಾಗ ಮಾಡೀರಿ ಅಂತ ಕೇಳ್ತಾರೆ ಅಂತಂದ್ರೆ, ಮನೆಯೊಳಗೆ ಗೃಹಿಣಿ ಇದ್ದರೆ ಅದು ಮನೆ, ಮನೆಯೊಳಗೆ ಗೃಹಿಣಿ ಇಲ್ಲದೆ ಹೋದರೆ ಅದು ಮನೆ ಅನ್ನಂಗಿಲ್ಲ. ಹಾಗಾದ್ರೆ ಗೃಹ ಅಂತ ಕರೆಯಬೇಕಾದರೆ ಮನೆಯಲ್ಲಿ ಗೃಹಿಣಿ ಅವಶ್ಯವಾಗಿ ಬೇಕು. ಯತ್ರ ನಾರ್ಯಸ್ತು ಪೂಜ್ಯಂತೆ ರಮಂತೆ ತತ್ರ ದೇವತಾಃ. ಎಲ್ಲಿ ಸ್ತ್ರೀಯರಿಗೆ ಗೌರವವಿದೆಯೋ ಅಲ್ಲಿ ದೇವತೆಗಳು ಸಂತೋಷ ಪಡ್ತಾರೆ.
ಸುರವರವರ್ಷಿಣಿ ದುರ್ಧರಧರ್ಷಿಣಿ ದುರ್ಮುಖಮರ್ಷಿಣಿ ಹರ್ಷರತೆ ಭುವನಪೋಷಿಣಿ ಶಂಕರತೋಷಿಣಿ ಕಲ್ಮಷಪೋಷಿಣಿ ಘೋಷರತೆ ತನುಜನಿರೋಷಿಣಿ ದಿವಿಸುತರೋಷಿಣಿ ದುರ್ಮದಶೋಷಿಣಿ ಸಿಂಧುಸುತೆ ಜಯ ಜಯ ಹೇ ಮಹಿಷಾಸುರಮರ್ದಿನಿ ರಮ್ಯಕಪರ್ದಿನಿ ಶೈಲಸುತೆ.
ಈ ದೇವಿಪುರ ಅಲ್ವೋ, ನನ್ನ ಅನುಮತಿ ಇಲ್ಲದೆ ಈ ಪ್ರಪಂಚದಲ್ಲಿ ಯಾವ ಶಕ್ತಿಯೂ ಏನು ಮಾಡೋಕ್ಕಾಗಲ್ಲ. ಸಪ್ತ ಲೋಕಗಳನ್ನೇ ನಡುಗಿಸಿದ ಮಹಿಷಾಸುರನ ರಕ್ತವನ್ನೇ ಹೀರಿದ ಚಾಮುಂಡಿನೋ ನಾನು.